ಹಾಗೆ ಬಸವ ವೇದಿಕೆ 1991ರಲ್ಲಿ ಸ್ಥಾಪನೆ ಆಯಿತು. ಇದರ ಮೂಲ ಉದ್ದೇಶ ಬಸವಣ್ಣನವರ ಮತ್ತು ಅವರ ಸಮಕಾಲೀನ ಶರಣರ ತತ್ವಾದರ್ಶಗಳನ್ನು ನಾಡಿನಾದ್ಯಂತ ಪ್ರಸಾರ ಮಾಡತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ 1995ರಲ್ಲಿ ರಾಜ್ಯ ಮಟ್ಟದ ಒಂದು ಸಮಾರಂಭವನ್ನು ಪ್ರಾರಂಭ ಮಾಡಿದ್ವಿ. ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಎಚ್ ಡಿ ದೇವೇಗೌಡರವರು 95ರಲ್ಲಿ ಈ ಬಸವ ಜಯಂತಿಗೆ ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸಮಾರಂಭದ ಕಲ್ಪನೆಯನ್ನು ಕೊಟ್ಟರು. ಅಂದಿನಿಂದ ನಾವು ಬಸವ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಬಂದಿದ್ದೇವೆ. 1995ರಿಂದ ನಾವು ಬಸವಶ್ರೀ ಅನ್ನುವ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಬಹುಶಃ ಕರ್ನಾಟಕ ಸರ್ಕಾರ ಕೊಡುವ ಮುನ್ನ, ಇನ್ನಿತರ ಹಲವಾರು ಸಂಸ್ಥೆಗಳು ಬಸವಶ್ರೀ ಪ್ರಶಸ್ತಿ ಪ್ರಾರಂಭ ಮಾಡುವ ಮುನ್ನ ಆ ಪ್ರಶಸ್ತಿಯ ಪರಿಕಲ್ಪನೆಯನ್ನು ಕೊಟ್ಟಂತಹ ಹಿರಿಮೆ, ಹೆಗ್ಗಳಿಕೆ ನಮ್ಮ ಬಸವ ವೇದಿಕೆಗೆ ಸಲ್ಲುತ್ತೆ. ಕೇವಲ ಬಸವ ಜಯಂತಿ ಆಚರಣೆ ಮಾಡಿದ್ರೆ ಸಾಲದು, ನಮ್ಮ ನಾಡಿನ ಹಲವಾರು ಕ್ಷೇತ್ರಗಳಲ್ಲಿ ವಿಶಿಷ್ಟವಾದ ಮಾನವೀಯ ಸೇವೆ, ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಮಹಾನುಭಾವರಿಗೆ ನಾವು ಬಸವಶ್ರೀ ಪ್ರಶಸ್ತಿ ಕೊಡ್ತಾ ಬಂದಿದ್ದೇವೆ. ಉದಾಹರಣೆಗೆ ಸನ್ಮಾನ್ಯ ಬಿ.ಡಿ. ಜತ್ತಿಯವರು, ಮಾಜಿ ಉಪರಾಷ್ಟ್ರಪತಿಗಳಿಗೆ, ಸನ್ಮಾನ್ಯ ನಿಜಲಿಂಗಪ್ಪನವರಿಗೆ, ಸನ್ಮಾನ್ಯ ಮೋದಿಯವರಿಗೆ, ಜವರೇಗೌಡರವರಿಗೆ, ಡಾಕ್ಟರ್ ಎಚ್ ನರಸಿಂಹಯ್ಯನವರಿಗೆ, ನ್ಯಾಯಮೂರ್ತಿ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರಿಗೆ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರಿಗೆ, ಡಾಕ್ಟರ್ ಡಿ.ಎಂ. ನಂಜುಂಡಪ್ಪನವ್ರಿಗೆ, ಪಾಟೀಲ್ ಪುಟ್ಟಪ್ಪನವ್ರಿಗೆ, ನ್ಯಾಯಮೂರ್ತಿ ಮಳಿಮಠರವ್ರಿಗೆ, ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಜೆ ಶಿವರುದ್ರಪ್ಪ, ಡಾಕ್ಟರ್ ಸುಧಾಮೂರ್ತಿ, ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ, ಏಣಿಗಿ ಬಾಳಪ್ಪ, ನಾಡೋಜ ಚನ್ನವೀರ್ ಕಣವಿ, ಡಾಕ್ಟರ್ ಕಲಬುರ್ಗಿ, ಭಾರತ ರತ್ನ CNR Rao, ಸನ್ಮಾನ್ಯ ವಿಜಯ ಸಂಕೇಶ್ವರ್, ರವಿಶಂಕರ್ ಗುರೂಜಿ, ಪ್ರಭಾಕರ್ ಕೋರೆ, ಕಿರಣ್ ಕುಮಾರ್, ಸನ್ಮಾನ್ಯ ಎಚ್.ಆರ್. ನಾಗೇಂದ್ರ ಅವರು, ಜೆ ಜಯದೇವ್, ಲೀಲಾದೇವಿ ಪ್ರಸಿದ್ಧ ಮಹಾನುಭಾವರಿಗೆ ಬಸವಶ್ರೀ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದೆ. ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದಂತಹ ಸಾಹಿತ್ಯ, ಸಂಗೀತ ಸಾಧಕರಿಗೂ ಸಹ ನಾವು ವಚನ ಸಾಹಿತ್ಯ ಶ್ರೀ ಅಂತ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದೆ. ಅದರ ಪಟ್ಟಿಯನ್ನು ನಾನು ತಮಗೆ ಕೊಟ್ಟಿದ್ದೇನೆ. ಅದರಲ್ಲೂ ಹಲವಾರು ಹಿರಿಯ ಸಾಹಿತಿಗಳಿಗೆ ಈ ಪ್ರಶಸ್ತಿಯನ್ನು ನೀವು ನೀಡಿ ನಾವು ಗೌರವಿಸಿದ್ದೇವೆ. ಬಸವಶ್ರೀ ಪ್ರಶಸ್ತಿಗೆ ಯಾವುದೇ ನಗದು ಪುರಸ್ಕಾರ ಇರೋದಿಲ್ಲ. ಅಲ್ಲಿ ಸುಂದರವಾದಂತಹ ಬಸವಣ್ಣನವರ ಭಾವಪುತ್ಥಳಿ ಮತ್ತು ಸ್ಮರಣ ಫಲಕ ಮತ್ತು ತಾಂಬೂಲ ಮತ್ತು ಪ್ರೀತಿ ವಿಶ್ವಾಸಗಳ ಒಂದು ಗೌರವ ಪುರಸ್ಕಾರ ಇರುತ್ತೆ. ವಚನ ಸಾಹಿತ್ಯ ಪ್ರಶಸ್ತಿಗೆ ನಾವು 10,000 ರೂಪಾಯಿನ ಸಾಂಕೇತಿಕವಾಗಿ ಕೊಡ್ತಾ ಇದ್ದೇವೆ. ಅದರಲ್ಲಿಯೂ ಸನ್ಮಾನ್ಯ ಸಿ.ಪಿ. ಕೃಷ್ಣಕುಮಾರ್, ಡಾಕ್ಟರ್ ವಿದ್ಯಾಶಂಕರ್, ಚಿದಾನಂದ ಮೂರ್ತಿಯವರು, ಇಂಥ ಸಾಶಿ ಮರಳಯ್ಯನವರು, ಮಂಗಳ ಪ್ರಿಯದರ್ಶಿನಿ, 12 ಮಠ, ವೀಣಾ ಬನ್ನಂಜೆ, ಸಿದ್ಧಲಿಂಗಯ್ಯ ಇಂಥ ಅನೇಕ ಮಹಾನುಭಾವರಿಗೆ, ನಾ ಮೊಗಸಾಲೆ ಇಂಥವ್ರಿಗೆ ಕೊಟ್ಟಿದ್ದೇವೆ. ಈ ವರ್ಷದ ಬಸವಶ್ರೀ ಪ್ರಶಸ್ತಿಯನ್ನು ನಾಡೋಜ ಗೋರು ಚನ್ನಬಸಪ್ಪನವ್ರಿಗೆ ನಾವು ಕೊಡ್ತಾ ಇದ್ದೇವೆ. ನಮ್ಗೆ ಗೊತ್ತಿದ್ದಾಗೆ ಗೋರು ಚನ್ನಬಸಪ್ಪನವರು ನಾಡಿನ ಜಾನಪದ ಮತ್ತು ವಚನ ಸಾಹಿತ್ಯ ಎರಡೂ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದಂಥವರು, ಸಾಧನೆ ಮಾಡಿದಂಥವರು. ಅಷ್ಟೇ ಅಲ್ಲ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರು ಆಗಿದ್ದರು, ಸರ್ವ ಸಮ್ಮೇಳನಾಧ್ಯಕ್ಷರು. ಅವರು ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ 2 ದಶಕಗಳ ಕೆಲಸ ಮಾಡಿದ್ದಾರೆ. ಹಾಗೂ ಈಗಲೂ ಸಹ ಅವರು ನಮ್ಮ ಗೌರವ ಸಲಹೆಗಾರರಾಗಿದ್ದಾರೆ. ನಾನು ಈ ಬಸವವೇದಿಕೆ ಅಧ್ಯಕ್ಷ ಹಾಗೂ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷದ 2025ನೇ ಸಾಲಿನ ಪ್ರತಿಷ್ಠಿತ ಬಸವಶ್ರೀ ಪ್ರಶಸ್ತಿ ಗುರು ಚನ್ನಬಸಪ್ಪನವರಿಗೆ ನಾವು ನೀಡ್ತಾ ಇದ್ದೇವೆ. ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ವಚನ ಪಿತಾಮಹ ಡಾಕ್ಟರ್ ಫಾಗು ಅಳಕಟ್ಟಿ ಸಂಶೋಧನಾ ಕೇಂದ್ರ BLDE ಸಂಸ್ಥೆ ವಿಜಯಪುರ ಅವರಿಗೆ ನಾವು ಈ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಇದರ ಅಧ್ಯಕ್ಷರು ಸನ್ಮಾನ್ಯ MB ಪಾಟೀಲರು, ನಮ್ಮ ಕೈಗಾರಿಕಾ ಸಚಿವರೇ ಈ ಸಂಸ್ಥೆಯ ಅಧ್ಯಕ್ಷರು. ಅವರೇ 1993ರಲ್ಲಿ, 2003ರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಮತ್ತು ಸಂಗೀತ, ವಚನ ಸಂಗೀತದ ಧ್ವನಿ ಸುರುಳಿಗಳ ಮೂಲಕ ನಾಡಿನ ಮನೆ ಮಾತಾಗಿರುವ MD ಪಲ್ಲವಿಯವರಿಗೆ ವಚನ ಸಾಹಿತ್ಯ ಸಂಗೀತ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೇವೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಚುಂಚನಗಿರಿ ಮಠದ ಪೀಠಾಧ್ಯಕ್ಷರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು ವಹಿಸಿಕೊಳ್ಳಿದ್ದಾರೆ. ಉದ್ಘಾಟನೆ ಮತ್ತು ಬಸವಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರದ ಗೃಹ ಸಚಿವರು, ಮಾಜಿ ಉಪಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು ಬಹಳ ಸಂತೋಷದ ಒಪ್ಕೊಂಡು ಬಂದಿದ್ದಾರೆ. ಅಧ್ಯಕ್ಷತೆಯನ್ನು ನಿಕಟಪೂರ್ವ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಾದ ಬಸವರಾಜ ಬೊಮ್ಮಾಯಿ ಅವರು ವಹಿಸಲಿದ್ದಾರೆ. ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ನಮ್ಮ ಕೇಂದ್ರ ಸರ್ಕಾರದ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣನವರು ಪ್ರದಾನ ಮಾಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಬಸವಶ್ರೀ ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿ ಪುರಸ್ಕೃತರ ಸಮಗ್ರ ಪರಿಚಯ ಇರುವಂತಹ ಮತ್ತು ಆ ಸಮಾರಂಭಗಳ ಚಿತ್ರದ ನೆನಪಿನ ಚಿತ್ರ ಇರುವಂತಹ ಬಸವಜ್ಯೋತಿ ಸಂಚಿಕೆಯನ್ನು ನಮ್ಮ ಬೃಹತ್ ಕೈಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಚನ ಪಿತಾಮಹ ಫಾಗು ಅಳಕಟ್ಟಿ ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾದ MB ಪಾಟೀಲ್ರವರು ಆ ಕೃತಿಯನ್ನು, ಜ್ಯೋತಿಯನ್ನು ಬಿಡುಗಡೆ ಮಾಡಲಿದ್ದಾರೆ. 10 ಗಂಟೆಗೆ MD ಪಲ್ಲವಿಯವರ ಸುಶ್ರಾವ್ಯವಾದ ವಚನ ಗಾಯನ ಇರುತ್ತೆ. ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ನಾನು ಆಗಲೇ ಹೇಳಿದಾಗೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಅಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ SM ಕೃಷ್ಣರವರು, ಅವ್ರ ಮುಂದೆ ನಾವು ಬೇಡಿಕೆ ಇಟ್ವಿ, ಈ ಬಸವ ಜಯಂತಿಯನ್ನು ಸರ್ಕಾರ ಮಾಡಬೇಕು, ಸರ್ಕಾರವೂ ಸಹ ಒಂದು ಬಸವ ಪುರಸ್ಕಾರ ಪ್ರಾರಂಭ ಮಾಡಬೇಕು ಅಂತ. ಅದಕ್ಕೆ ದನಿ ಕೊಟ್ಟು ಸನ್ಮಾನ್ಯ ದೇವೇಗೌಡರವರು ಮಾಡಬೇಕು ಅಂತ ಸಂಕಲ್ಪ ತೊಟ್ಟರು, JH ಪಟೇಲ್ರವರು ತೊಟ್ಟಿದ್ರು. ಆದರೆ SM ಕೃಷ್ಣರವರ ಕಾಲದಲ್ಲಿ ಇದು ಜಾರಿಯಾಯಿತು. ಬಸವ ಪುರಸ್ಕಾರ ಸರ್ಕಾರ ಕೊಡ್ತಕ್ಕಂಥ ಒಂದು ರಾಷ್ಟ್ರೀಯ ಪುರಸ್ಕಾರ ಅದು. ಇದು ಸಹ ಒಂದು ರಾಷ್ಟ್ರ ಮಟ್ಟದ ಪುರಸ್ಕಾರವೇ ಆಗಿದೆ. ಈ ಸಮಿತಿಯಲ್ಲಿ ನಮ್ಮ ಸನ್ಮಾನ್ಯ ಷಡಕ್ಷಿಯವರು, ನಾಡೋಜ ಅವರು ಬಹಳ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಮತ್ತು ಮೊದಲಿಗೆ ಬಸವ ಜಯಂತಿ 1995ರಲ್ಲಿ ಸನ್ಮಾನ್ಯ ದೇವೇಗೌಡರವರು ಉದ್ಘಾಟನೆ ಮಾಡಿದಾಗ ಸನ್ಮಾನ್ಯ ಸೋಮಣ್ಣನವರು ಈ ಬಸವೇದಿಕೆಯ ಸಂಸ್ಥೆಯ ಗೌರವಾಧ್ಯಕ್ಷರಾಗಿದ್ದರು ಮತ್ತು ಸನ್ಮಾನ್ಯ ಬಸವರಾಜ ಎಸ್ ಬೊಮ್ಮಾಯಿಯವರು ಅಧ್ಯಕ್ಷರಾಗಿದ್ದರು. ನಾನು ಕಾರ್ಯಾಧ್ಯಕ್ಷನಾಗಿದ್ದೆ ಮತ್ತು ಷಡಕ್ಷಿ ಉಪಾಧ್ಯಕ್ಷರಾಗಿದ್ದರು. ಆ ಇಬ್ಬರು ಬಸವೇದಿಕೆಯ ಮೂಲಕ ಒಂದು ದೊಡ್ಡ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಂಥ ಸಾಧಕರಾಗಿ ನಮ್ಮ ಜೊತೆಯಲ್ಲಿರೋದು ನಮಗೆ ಬಹಳ ಸಂತೋಷದ ವಿಷಯ. ಮತ್ತು ಈ ಬಸವಶ್ರೀ ಪ್ರಶಸ್ತಿಯನ್ನು ಪಡೆದಂಥ ಅನೇಕ ಮಹಾನುಭಾವರು ನಮ್ಮ ಈ ಬಸವೇದಿಕೆ ಘನತೆ ಮತ್ತು ಗೌರವವನ್ನು ಹೆಚ್ಚಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ದಯಮಾಡಿ 3ನೇ ತಾರೀಕು, ಸಾಮಾನ್ಯವಾಗಿ 30ನೇ ತಾರೀಕು ಬಸವ ಜಯಂತಿ ಆಗುತ್ತೆ. ಅವತ್ತು ನಾವು ಯಾಕೆ ಕಾರ್ಯಕ್ರಮ ಮಾಡೋದಿಲ್ಲ ಅಂದರೆ, ಅವತ್ತು ಬಹಳಷ್ಟು ಕೌಟುಂಬಿಕ ಸಮಾರಂಭಗಳು, ಸಾರ್ವಜನಿಕ ಸಮಾರಂಭಗಳು ನಡೆಯೋದ್ರಿಂದ ಹೆಚ್ಚು ಆಸಕ್ತರು ಅವತ್ತು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಬಸವ ಜಯಂತಿಯ ನಂತರದ ಶನಿವಾರ ಅಥವಾ ಭಾನುವಾರ ಮಾಡುವಂತಹ ಸಂಪ್ರದಾಯದಂತೆ ಈ ಬಾರಿ ಶನಿವಾರ 3ನೇ ತಾರೀಕು ಮೇ ಬೆಳಿಗ್ಗೆ 10:30ಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಪತ್ರಿಕೆಗಳಲ್ಲಿ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ವಿಶೇಷವಾಗಿ ಗೋರು ಚನ್ನಬಸಪ್ಪನವರು ಮಾಡಿರ್ತಕ್ಕಂಥ ಸೇವೆ, ಚೈತನ್ಯ ಶಕ್ತಿ ಅವ್ರದ್ದು. ಅವರು ಬಹುಶಃ ನಿಮಗೆಲ್ಲ ಗೊತ್ತಿದೆ, ಅವರು ಮೊನ್ನೆ ನಡೆದಂಥ ಮಂಡ್ಯದಲ್ಲಿ ನಡೆದಂಥ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. 1928ರಲ್ಲಿ ಜನಿಸಿದ್ದಾರೆ. 28 ಅಂದರೆ 70, 70, 97 ವರ್ಷದ ಒಬ್ಬ ಸಾರ್ಥಕ ಬದುಕನ್ನು ಬಾಳಿದಂಥವರು. ಅವ್ರಿಗೆ ನಾವು ಕೊಡ್ತಾ ಇದ್ದೇವೆ. ಮತ್ತು ಈ ವಚನ ಪಿತಾಮಹ ಸಂಸ್ಥೆ ಏನಿದೆ, ಹಳಕಟ್ಟಿಯವರ ಫಾಗು ಹಳಕಟ್ಟಿ ಹೆಸರು ಕೇಳಿದ್ದೀರಿ ನೀವು. ಫಾಗು ಹಳಕಟ್ಟಿಯವರು ಇಲ್ಲದೇ ಇದ್ದರೆ ವಚನ ಸಾಹಿತ್ಯ ಈ ಕನ್ನಡ ನಾಡಿನ ಜನಮಾನಸಕ್ಕೆ ಮುಟ್ತಾನೆ ಇರಲಿಲ್ಲ. ಒಬ್ಬ ಸಾಮಾನ್ಯ ಒಬ್ಬ ವಚನ ಯೋಗಿಯಾಗಿ ತಮ್ಮ ವಕೀಲ ವೃತ್ತಿಯನ್ನೂ ಬಿಟ್ಟು ತಮಗೆ ಅವರು MLC ಆಗಿದ್ದರು, MLA ಆಗಿದ್ದರು, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕಟ್ಟಿದಂಥ ಮಹಾನುಭಾವರು ಆ ಎಲ್ಲ ತಮ್ಮ ಲೌಕಿಕ ಬದುಕಿನ ಎಲ್ಲ ಆಕರ್ಷಣೆಯನ್ನು ತೊರೆದು ವಚನ ಸಾಹಿತ್ಯ ಸಂಗ್ರಹಣೆ ಪ್ರಕಟಣೆಗಾಗಿಯೇ ತಮ್ಮನ್ನು ಸಮರ್ಪಿಸಿಕೊಂಡಂಥ ಒಂದು ಮಹಾನ್ ಚೇತನ. ಅವರ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಬಂದಿದ್ದೇವೆ. ಶರಣ ಸಾಹಿತ್ಯ ಪರಿಷತ್ತು ಆಚರಿಸ್ತಾ ಇದೆ ಮತ್ತು ನಾನು ಗಡಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದು ಅದನ್ನು ಆಚರಿಸ್ತಾ ಇದ್ದೀನಿ. ಹಾಗಾಗಿ ಅಂಥ ಮಹಾನುಭಾವರ ಹೆಸರಿನಲ್ಲಿ ದೊಡ್ಡ ಕಾರ್ಯ ನಡೀತಾ ಇದೆ. ಬಿಜಾಪುರದ BLD ಸಂಸ್ಥೆಯಿಂದ ವಚನಗಳ ಸಂಪುಟಗಳ ಪ್ರಕಟಣೆ, ವಚನಗಳ ಹೊಸ ಹೊಸ ಶೋಧನೆಗಳು ನಡೀತಾ ಇದೆ. ಹೀಗಾಗಿ ಆ ಸಂಸ್ಥೆಗೆ ನಾವು ಕೊಡ್ತಾ ಇದ್ದೇವೆ. ಮತ್ತು ಪಲ್ಲವಿ ನಿಮ್ಗೆ ಗೊತ್ತಿದೆ, ಅನೇಕ ವಚನಗಳನ್ನು ಹಾಡಿದ್ದಾಳೆ. ಬಹಳ ಕನ್ನಡದ ಬಹುದೊಡ್ಡ ಒಂದು ಗಾಯಕಿ. ಹಾಗಾಗಿ ಆಕೆಗೂ ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ದಯಮಾಡಿ ಈ ಸಮಾರಂಭದ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸಿಕೊಂಡು ನಮ್ಮ ಉಪಾಧ್ಯಕ್ಷರು ಒಂದೆರಡು ಮಾತಾಡಬೇಕು ಅಂತ.
ನಮ್ಮ ಗೌರವ ಅಧ್ಯಕ್ಷರು ಈಗಲೇ ಹೇಳಿದಾಗೆ ಗಣ್ಯಾತಿ ಗಣ್ಯರ ಪಟ್ಟಿಯನ್ನೇ ಅವರು ಓದಿದ್ದಾರೆ, ಯಾರ್ಯಾರು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂತ. ಈ ಸಾರಿ ಗೋರು ಚನ್ನಬಸವಣ್ಣ ಕೊಡ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷ ಉಂಟು ಮಾಡತಕ್ಕಂಥ ವಿಷಯ. MD ಪಲ್ಲವಿಯವರಿಗೆ ಮತ್ತು ಫಾಗು ಹಳಕಟ್ಟಿ ಸಂಶೋಧನಾ ಸಂಸ್ಥೆಗೆ ಈ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ತಾವುಗಳು ಈ ಸಮಾರಂಭದ ಬಗ್ಗೆ ಸಾಕಷ್ಟು ಪ್ರಚಾರ ನೀಡಬೇಕು ಮತ್ತು ಆ ಸಮಾರಂಭದ ದಿನ ತಾವಲ್ಲಿ ಬರಬೇಕು, ಅದನ್ನು ವರದಿ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರೂ ಹೃತ್ಪೂರ್ವಕವಾದ ಬೇಡಿಕೆ ನೀಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.